ಕಟಕೋಳ ಹಿರೇಮಠದಲ್ಲಿ ಐವತ್ನಾಲ್ಕನೇ ಸದ್ಭಾವನಾಗೋಷ್ಠಿ. ಮಸ್ಕಿ ರಾಮದುರ್ಗ ತಾಲೂಕಿನ ಕಟಕೋಳ ನಗರದ ಶ್ರೀ ಗಡದೇಶ್ವರ ಸಂಸ್ಥಾನ ಹಿರೇಮಠದಲ್ಲಿ ದಿನಾಂಕ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಆರು ಗಂಟೆಗೆ ಐವತ್ನಾಲ್ಕನೇ ಸದ್ಭಾವನಾ ಗೋಷ್ಠಿ ಕಾರ್ಯಕ್ರಮ ಜರುಗುವುದು. ಶಿವಾಚಾರ್ಯ ರತ್ನ ಶ್ರೀ ಶಬ್ರ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸಂಸ್ಥಾನ ಹಿರೇಮಠ ಎಂ ಚಂದಗಿರಿ ಕಟಕೋಳ ಇವರು ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಜರುಗುವುದು. ವನಶ್ರೀ ಎಂಬ ವಿಷಯದ ಕುರಿತು ಉಪನ್ಯಾಸವನ್ನು ಶ್ರೀಮತಿ ಸುನೀತಾ ಶ್ರೀ ಗೌಡಚನ್ನರವರ ಶಿಕ್ಷಕಿಯರು ಸಾ ಕಟಕೋಳ ಇವರು ನಡೆಸಿಕೊಡುವರು. ಈ ಕಾರ್ಯಕ್ರಮದ ಪ್ರಸಾದ ಸೇವೆಯನ್ನು ದಿ ಶ್ರೀ ಸಿದ್ದಪ್ಪ ಈರಪ್ಪ ಹಣಮರಟ್ಟಿ ಇವರ ಸ್ಮರಣಾರ್ಥವಾಗಿ ಶ್ರೀಮತಿ ಅನ್ನಪೂರ್ಣ ಪ್ರವೀಣ್ ಹಟಮರಟ್ಟಿ ಸ ಕಟ್ಟಕೋಳ ಇವರಿಂದ ಅನ್ನಪ್ರಸಾದ ಸೇವೆ ಜರುಗುವುದು. ಶ್ರೀ ಎಂಎಸ್ ಹಗೆದಾಳ ಶಿಕ್ಷಕರು, ಶ್ರೀ ವಿ ಎಸ್ ಜಂಗಣ್ಣನವರ ಶಿಕ್ಷಕರು ಇವರು ಈ ಕಾರ್ಯಕ್ರಮದ ನಿರೂಪಣೆ ಮಾಡುವರು. ಪ್ರಿಯದರ್ಶಿನಿ ವಿದ್ಯಾಲಯದ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನಾ ಗೀತೆ ನಡೆಸಿಕೊಡುವರು. ಶ್ರೀ ಗುರು ಗಡದೇಶ್ವರ ಸೇವಾ ಸಮಿತಿ ಸರ್ವ ಪದಾಧಿಕಾರಿಗಳು, ತಾಯಿ ಅನ್ನಪೂರ್ಣೇಶ್ವರಿ ಬಳಗ, ಪ್ರಿಯದರ್ಶಿನಿ ವಿದ್ಯಾಲಯದ ಶಿಕ್ಷಕ ಶಿಕ್ಷಕಿಯರು, ಸಿಬ್ಬಂದಿ ವರ್ಗ ಹಾಗೂ ಕಟಕೋಳ ಎಂ ಚಂದರಂಗಿ ಸಮಸ್ತ ಶಿಷ್ಯರು, ಸದ್ಭಕ್ತ ಮಂಡಳಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು ಎಂದು ಶ್ರೀಮಠದ ಆಡಳಿತ ಅಧಿಕಾರಿಯಾದ ಡಿವೈ ಮಂಡಾಳಿ ಪತ್ರಿಕಾ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ.